ಸಹಕಾರಿ ಮತ್ತು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಈ ವೇದಿಕೆ ಮೇಲೆ ಆಗಿರ್ತಕ್ಕ ನಮ್ಮ ಬ್ಯಾಂಕ್ ನ ಅಧ್ಯಕ್ಷನಾಗಿರ್ತಕ್ಕಂಥವರೆ ಅದೇ ರೀತಿ ನಮ್ಮ ಸ್ಥಳೀಯರು ಈ ಬ್ಯಾಂಕಿಗೆ ತುಂಬಾ ನಮ್ಮೆಲ್ಲಾ ಮಾರ್ಗದರ್ಶಿ ಆಗಿರ್ತಕ್ಕಂಥ ಉದ್ನೋ ಅವರೇ ಅದೇ ರೀತಿ ಇಂದಿನ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ರಾಜೇಂದ್ರಣ್ಣ ಅವರೇ ಸತೀಶ್ ಅಣ್ಣ ಅವರೇ ವಿಶ್ವನಾಥ್ ರೆಡ್ಡಿ ಅವರೇ ಜಿಲ್ಲಾ ಬ್ಯಾಂಕ್ ವ್ಯವಸ್ಥಾಪಕ ಅವರೇ ಅಶೋಕ್ ಅವರೇ ಶಿವರಾಮಣ್ಣ ಅವರೇ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂತ ಎಲ್ಲರೂ ಕೂಡ ಎಲ್ಲ ಸದಸ್ಯರು ಕೂಡ ಹಾಗೆ ವೇದಿಕೆ ಇರ್ತಕ್ಕಂತ ನಮ್ಮ ಎಲ್ಲಾ ಬ್ಯಾಂಕಿನ ಶೇರ್ದಾರರಿಗೆ ರೈತಾಪಿ ವರ್ಗದವ್ರಿಗೆ ನಮಸ್ಕರಿಸುತ್ತ ಈಗಾಗಲೇ ಬಹಳಷ್ಟು ಚರ್ಚೆಗಳನ್ನ ಇತ್ತು ನೋಡಿ ನಮ್ ಹಿರಿಯರು ಹೇಳಿದ ರಾಜೇಂದ್ರಣ್ಣ ಅವರಾಗಿರ್ಬೋದು ಉಪ ಅವ್ರ ಎಲ್ಲಾ ಕೂಡ ಈ ಸಭೆ ನಡವಳಿಯನ್ನು ನಡೆಸಿ ಓದಿ ತಿಳಿಸ್ ನಮಗೆಲ್ಲ ಕೂಡ ನಾನು ಒಂದು ವಿಚಾರಕ್ಕೆ ಇಷ್ಟಪಡ್ತೀನಿ ಅವೆಲ್ಲಾ ಕೂಡ ಹಲವು ಸ್ನೇಹಿತರು ನನಗೆ ಫೋನ್ ಮಾಡ್ತೀರಾ ನಮ್ಗೆ ಲೋನ್ ಬೇಕು ನಮ್ಗೆ ಲೋನ್ ಕೊಡ್ಸ್ಬೇಕು ನಮ್ಗೆ ಶೇರ್ ಕಟ್ಬೇಕು ಅಂತ ಶೇರ್ ನನ್ನ ಕೇಳಿದವ್ನೆಲ್ಲ ಕೂಡ ಕಟ್ಸಿದೀವಿ ಬ್ಯಾಂಕಲ್ಲಿ ಮುಂದಿನ ದಿನಗಳಲ್ಲಿ ರಾಜಕೀಯ ರಾಜಕೀಯ ಮುಂದಿನ ಐದು ವರ್ಷಕ್ಕೆ ನೋಡ್ಕೊಳ್ಳೋಣ ಶೇರ್ ಎಲ್ಲರೂ ಕಟ್ಟಕ್ಕಂತ ಅಧಿಕಾರ ಈ ಬ್ಯಾಂಕ್ ಯಾರ್ಯಾರು ಜಮೀನ್ ಇದೆ ಅವ್ರಿಗೆಲ್ಲ ಕೂಡ ಇದೆ ಈ ವಾಹಿನಿ ಮತ್ತು ತಿಂಪರ ಇದೆ ಕೂಡ ಶೇರ್ ಕಟ್ಟಬಹುದು ತಮ್ ಜಮೀನ್ ಇದೆಯಾ ಜಮೀನು ಕೋಪರೇಟಿವ್ ಆಕ್ಟ್ ಏನಿದೆ ಅದ್ರ ಮುಖಾಂತರ ತಾವೆಲ್ಲ ಕೂಡ ಶೇರ್ ಕಟ್ಬಹುದು ಇದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಬೇಕು ಮತ್ತೆ ಇನ್ನೊಂದು ವಿಚಾರ ಇಷ್ಟ ಪಡ್ತೀನಿ ನಮ್ಮ ಬ್ಯಾಂಕ್ ಏಳು ಕೋಟಿ ತೊಂಬತ್ತೊಂದು ಲಕ್ಷ ರೈತರಿಗೆ ಲೋನ್ ಆಗಿ ನೀಡಿದ್ದು ಅದ್ರಲ್ಲಿ ನಮ್ಗೆ ವಸೂಲಿ ಆಗಿರೋದು ಮೂರು ಕೋಟಿ ತೊಂಬತ್ತಾರು ಲಕ್ಷ ಮಾತ್ರ ಇನ್ನು ಮೂರು ಕೋಟಿ ತೊಂಬತ್ತೈದು ಲಕ್ಷ ವಸೂಲಿ ಆಗಿಲ್ಲ ಐವತ್ತು ಪರ್ಸೆಂಟ್ ಮಾತ್ರ ವಸೂಲಿ ಆಗಿರ್ತಕ್ಕಂಥದ್ದು ಆಗ್ತದೆ ನಬಾರ್ಡ್ ಇಂದ ಬರಬೇಕಾದ್ರೆ ಅಮೌಂಟ್ ಅವೆಲ್ಲ ಕೂಡ ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಕಟ್ಟಿದ್ರೆ ಮಾತ್ರ ಆಗ್ತದೆ ಅವೆಲ್ಲ ಕೂಡ ಕೇಳ್ತಾರೆ ಇಷ್ಟೊತ್ತು ಕೂಡ ಡೈರೆಕ್ಟ್ ಹೋಗ್ಬೇಕು ಸಿಬ್ಬಂದಿ ಹೋಗ್ಬೇಕು ಅಂತ ಈ ಬ್ಯಾಂಕ್ ಡೈರೆಕ್ಟ್ ಇಲ್ಲಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ರೈತರು ಈ ಬ್ಯಾಂಕ್ ಯಾಕಂದ್ರೆ ಈ ಬ್ಯಾಂಕ್ ನಮ್ಮ ಆಸ್ತಿ ಅಲ್ಲ ತಮ್ಮೆಲ್ಲ ಕೂಡ ಕೂಡ ಈ ಬ್ಯಾಂಕ್ ಇರ್ತಕ್ಕಂಥದ್ದು ರೈತರು ಬರ್ತಾರ ರೈತರು ಕೇವಲ ಮೂರ್ ಪರ್ಸೆಂಟ್ ಕಟ್ಟಬೇಕಾಗಿತ್ತು ವಾರ್ಷಿಕಕ್ಕೆ ಕೊಟ್ಟಿ ಒಂಬತ್ತು ಪರ್ಸೆಂಟ್ ಕೊಡ್ತಕ್ಕಂಥದ್ದು ಸರ್ಕಾರ ಇದು ಕೂಡ ಗಮನದಲ್ಲಿ ಆರ್ ತಿಂಗಳು ಗಮನ ಇಲ್ಲಿ ಕೇಳೋ ನಮ್ ಕೊಡೋದು ನಮ್ ಕೊಡೋದು ಎಲ್ಲರಿಗೂ ಕೊಡ್ತಾರೆ ಇಲ್ಲಿ ಕೂಡ ಅಷ್ಟೇ ಎಸ್ ಸಿ ಎಸ್ ಟಿ ಎಷ್ಟು ಕೊಡ್ಬೇಕು ಟ್ಯಾಕ್ಟರ್ಗೆ ಎಷ್ಟು ಕೊಡ್ಬೇಕು ಹುಳು ಮನೆಗೆ ಎಷ್ಟು ಕೊಡ್ಬೇಕು ಕೊಯ್ಲು ಆಗಿ ಇಷ್ಟು ಕೊಡ್ಬೇಕು ಅಂತಕ್ಕಾಗಿ ಕೂಡ ನಲ್ಲೇ ಇರ್ತಾರೆ ಮಾಡ್ತಕ್ಕಂಥದ್ದು ಇಲ್ಲಿ ಕೇಳೋಲ್ಲ ನಾಳೆ ಕೂಡ ಸೋಮವಾರ ನೀವು ಬ್ಯಾಂಕ್ ಬಂದ್ರೆ ನಮ್ ಸಿಬ್ಬಂದಿಯವರು ತಮ್ಗೆಲ್ಲ ಕೂಡ ಏನು ಕೋಪರೇಟಿವ್ ಆಕ್ಟ್ ಇದೆ ಅಂತ ತಿಳಿಸ್ತಾರೆ ಈ ಬ್ಯಾಂಕ್ ನಿನ್ನೆ ಮನೆ ಸ್ಥಾಪನೆ ಆಗಿರೋದಲ್ಲ ಅಕಾಲಕನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ಸ್ಥಾಪನೆ ಆಗಿರ್ತಕ್ಕಂಥ ಬ್ಯಾಂಕ್ ಇದು ಹಲವಾರು ಮಹಿಳೆಯರು ಮಹಾನ್ ಭಾವರು ಈ ಬ್ಯಾಂಕ್ ನ ಅಧ್ಯಕ್ಷರಾಗಿದ್ದಾರೆ ಡೈರೆಕ್ಟರ್ ಆಗಿದ್ದಾರೆ ಅವರೆಲ್ಲ ಕೂಡ ನಾವು ಈ ದಿನ ಬ್ಯಾಂಕ್ ನಡೆಸಬೇಕು ಮುಂದಿನ ದಿನ ಬ್ಯಾಂಕ್ ಕುಳಿಬೇಕು ಅಂದ್ರೆ ಕೂಡ ನಮ್ಮೆಲ್ಲಾ ರೈತರು ಕೂಡ ಇದರ ಮುಖಾಂತರ ನಾನು ಸುದ್ದಿರ್ತಕ್ಕಂಥವರೆಲ್ಲ ಶ್ರೀಮಂತರಾಗಬೇಕು ಅಂತೇಳಿಲ್ಲ ಯಾರೇ ಕೊಟ್ಟರು ಕೂಡ ಇಲ್ಲಿ ಶ್ರೀಮಂತ ದುಡ್ಡು ತಗೊಂಡೋಗಿ ಜಮೀನಿಗೆ ಜಮೀನ್ಗೆ ಬಂದ್ರೆ ಹಾಕೋತನ ಒಳ್ಳೆ ಮಾಡ್ತಾನ ಇದ್ರಲ್ಲಿ ಕೂಡ ಒಂದೇ ವಯಸ್ಸಲ್ಲಿ ಅವ್ರು ದುಡ್ಡು ಕೊಡೋಲ್ಲ ಹಂತ ಹಂತವಾಗಿ ಅವ್ರು ಏನ್ ಕೆಲಸ ಮಾಡ್ತಾರೆ ಐದು ಲಕ್ಷ ಲೋನ್ ಕೊಡ್ತಾ ಇದೀವ ವಯಸ್ಸು ಒಂದ್ ಲಕ್ಷ ರಿಲೀಸ್ ಮಾಡ್ತಾರೆ ತದನಂತರ ಮತ್ತೆ ಆ ಕೆಲಸ ಎಷ್ಟಾಗಿದೆ ಅಂತ ಅವ್ರು ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿನ ನಮ್ ಬ್ಯಾಂಕ್ ಸಿಬ್ಬಂದಿ ಕೊಡ್ತಕ್ಕಂತ ಅವರೆಲ್ಲ ಕೂಡ ಇಟ್ಕೊಬೇಕಾಗ್ತದೆ ನಮ್ದು ಲೋನ್ ಬಂದಿಲ್ಲ ಅಂತ ಬೇಜಾರ್ ಪಡ್ಕೊಬೇಡ್ರಿ ಐವತ್ ಪರ್ಸೆಂಟ್ ಲಕ್ಷ ಮಾತ್ರ ಬಂದಿರೋದು ದೇವನಹಳ್ಳಿ ಬಂದಿದೆ ಅವ್ರ ಎಷ್ಟು ಡಿಮ್ಯಾಂಡ್ ಕೂಡ ಅಷ್ಟು ಕೊಟ್ಟಿದೆ ಐದು ಕೋಟಿ ಬಂದು ಈ ತಾಲೂಕಿನಲ್ಲಿ ಎಷ್ಟು ಜನ ರೈತರು ಕೊಡಬೇಕು ಇಲ್ಲಿ ಬಂದಿರ್ತಕ್ಕಂತ ಅಲ್ಲಿ ಇಲ್ಲಿ ಅಧ್ಯಕ್ಷರಾಗಿ ಅಧ್ಯಕ್ಷ ಬೆಂಗಳೂರನ್ನ ಬಂದು ನಾಳೆ ಖುದ್ದು ಮಾಡಿದ್ದೀನಿ ಹಲವಾರು ಜನಕ್ಕೆ ಫೋನ್ ಮಾಡ್ತಾ ಇರ್ತಾರೆ ಯಾವಾಗ್ಲೂ ಕೂಡ ಅವರೇ ಕೂತು ಫೋನ್ ಮಾಡಿ ಅದನ್ನ ಮಾಡಬೇಕು ಯಾವ ರೀತಿ ಮಾಡ್ಬೇಕಂತ ಒಂದು ಬ್ಯಾಂಕ್ ನಡೆಸಬೇಕು ನಿಟ್ಟಿನಲ್ಲಿ ಪ್ರತಿಯೊಂದು ವಿಚಾರಕ್ಕೂ ಬ್ಯಾಂಕ್ ನಲ್ಲಿ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕರ್ತವ್ರು ಕೂಡ ಮಾಡ್ತಾ ಇರ್ತಾರೆ ನಮ್ಮ ಮುಕ್ತ ಈ ವಯಸ್ಸಲ್ಲಿ ಕೂಡ ಬಂದು ಈ ಬ್ಯಾಂಕ್ ಕುಡಿಬೇಕು ಈ ಬ್ಯಾಂಕ್ ನಡೆಸಬೇಕು ಮುಂದಿನ ದಿನದಲ್ಲಿ ಎಂಬತ್ತೈದು ವರ್ಷ ಆಗಿದೆ ಈ ಬ್ಯಾಂಕ್ ಹಿಂಗೆ ಇರಬೇಕು ಅಲ್ಲರೂ ಕೂಡ ಸರಿಯಾಗಿ